ಪಂಚಾಯಿತಿಯ ಹಿರಿಯ ಮುಖಂಡರಾಗಿರುವಂತಹ, ಅದೇ ರೀತಿ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾಗಿರುವಂತಹ ಟಿ ಆರ್ ಶಂಕರಪ್ಪ ಅವರೇ, ಹಿರಿಯ ಮುಖಂಡರಾದಂತಹ ರಾಜೇಂದ್ರ ಅವರೇ, ಭೂಪತಿ ರೆಡ್ಡಿ ಅಣ್ಣರವರೇ, ಅದೇ ರೀತಿ ಮಾಜಿ ತಾಲೂಕು ಪಂಚಾಯತಿ ಉಪಾಧ್ಯಕ್ಷರಾದಂತಹ ಜಯರಾಮ್ ರೆಡ್ಡಿ ಅವರೇ, ಅಧ್ಯಕ್ಷರೇ, ಉಪಾಧ್ಯಕ್ಷರೇ ಹಾಗೂ ಎಲ್ಲ ಹಿರಿಯರೇ, ಇವತ್ತೊಂದು ದಿನ ತಿಮ್ಮರಾವತ್ನಲ್ಲಿ ಪಂಚಾಯತಿಯಲ್ಲಿ ಬಹಳ ವಿಜೃಂಭಣೆಯಿಂದ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿಯನ್ನ ಆಚರಣೆ ಮಾಡ್ತಾ ಇದ್ದೀವಿ. ಬಾಬಾ ಸಾಹೇಬರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅನ್ನುವಂತಹ ಒಂದು ಪದ ಕೇಳಿದ ತಕ್ಷಣ ಈ ದೇಶದ ಪ್ರಜ್ಞಾವಂತರು ಯಾರೇ ಆಗ್ಲಿ ಅವರ ಎದೆಯಲ್ಲಿ ಒಂದು ರೀತಿಯ ಒಂದು ಪುಲಕ ಉಂಟಾಗತ್ತೆ, ಉಂಟಾಗಬೇಕು. ಯಾಕೆ ಅಂತಂದ್ರೆ ಬಾಬಾ ಬಾಬಾ ಸಾಹೇಬರು ಈ ದೇಶದಲ್ಲಿ ಒಂದು ಶಕ್ತಿ. ಬಾಬಾ ಸಾಹೇಬ್ರು ಅಂತಂದ್ರೆ ಈ ದೇಶದಲ್ಲಿ ಶಿಕ್ಷಣ, ಬಾಬಾ ಸಾಹೇಬರು ಅಂತಂದ್ರೆ ಈ ದೇಶದಲ್ಲಿ ಸಂಘಟನೆ, ಬಾಬಾ ಸಾಹೇಬರು ಅಂತಂದ್ರೆ ಈ ದೇಶದಲ್ಲಿ ಒಂದು ರೀತಿಯ ಕ್ರಾಂತಿ, ಬಾಬಾ ಸಾಹೇಬರು ಅಂತಂದ್ರೆ ಒಂದು ರೀತಿಯ ಶಾಂತಿ, ಬಾಬಾ ಸಾಹೇಬರು ಅಂತಂದ್ರೆ ಈ ದೇಶದ ಕಟ್ಟ ಕಡೆಯ ಎಲ್ಲಾ ಜನಾಂಗದ, ಎಲ್ಲಾ ಜಾತಿಯ, ಎಲ್ಲಾ ಸಮುದಾಯಗಳ ಕಟ್ಟ ಕಡೆಯ ದಮನಿತರು ಯಾರಿರ್ತಾರೆ ಅವರ ಶಕ್ತಿ, ಅವರ ದನಿ. ಅದೇ ಕಾರಣಕ್ಕೆ ಬಾಬಾ ಸಾಹೇಬರ ಒಂದು ಆ ಒಂದು ಹೆಸರನ್ನ ಕೇಳಿದ ತಕ್ಷಣ ನಮ್ಮ ಎದೆ ಪುಳಕಿತವಾಗ್ತದೆ. ಹಾಗಾಗಿ ನಾವೆಲ್ಲ ಕೂಡ ಬಾಬಾ ಸಾಹೇಬರ ಜಯಂತಿಯನ್ನ ಆಚರಣೆ ಮಾಡ್ತಾ ಇದ್ದೀವಿ. ಬಾಬಾ ಸಾಹೇಬರು ಸ್ಪಷ್ಟವಾಗಿ ಹೇಳಿದ್ದಾರೆ ಏನಂತಂದ್ರೆ, ಪುತ್ತಳಿಯಲ್ಲಿ ನಾನಿರೋದು ಪುತ್ತಳಿಯಲ್ಲ, ಪುಸ್ತಕದಲ್ಲಿ. ನಾನಿರೋದು ಯಾವುದೇ ಕಾರಣಕ್ಕೂ ಪೂಜೆಯಲ್ಲ, ನಾನಿರುವಂತದ್ದು ಜನರ ಮನಸ್ಸಿನಲ್ಲಿ ಅಂತ ಒಂದು ಮಾತನ್ನ ಹೇಳ್ತಾರೆ. ಹಾಗಾಗಿ ನಾವ್ ಯಾವುದೇ ಕಾರಣಕ್ಕೂ ಕೂಡ ಬಾಬಾ ಸಾಹೇಬ್ರ ಬಗ್ಗೆ ಏನಕ್ಕೆ ಈ ವಿಚಾರಗಳನ್ನ ತಿಳ್ಕೊಬೇಕು ಅಂತಂದ್ರೆ, ಬಾಬಾ ಸಾಹೇಬ್ರನ್ನ ಅರ್ಥ ಮಾಡ್ಕೊಂಡಿರ ಹಲವು ಜನಾಂಗ, ಹಲವು ಜಾತಿಗಳು, ಹಲವು ಸಂಪ್ರದಾಯಗಳು, ಹಲವು ಆಹಾರ ಪದ್ಧತಿಗಳು ಇರುವಂತ ಈ ಒಂದು ಭಾರತ ದೇಶ ಏನಿದೆ, ಈ ದೇಶವನ್ನ ಅರ್ಥ ಮಾಡ್ಕೊಳ್ಳೋಕೆ ಸಾಧ್ಯನೇ ಇಲ್ಲ. ಹಾಗಾಗಿ ಇಡೀ ವಿಶ್ವ ಇವತ್ತು ವಿಶ್ವ ಜ್ಞಾನ ದಿನಾಚರಣೆ ಅನ್ನುವಂತಹ ಒಂದು ಬಹಳ ವಿಜೃಂಭಣೆಯಿಂದ ಇಡೀ ದೇಶ ಎಲ್ಲ ಆ ಎಲ್ಲಾ ದೇಶಗಳು, ವಿಶ್ವದ ಎಲ್ಲಾ ದೇಶಗಳು ಕೂಡ ಬಹಳ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾರೆ. ಏನಕ್ಕೆ ಅಂತ ಹೇಳ್ತೀನಿ, ಏನಕ್ಕೆ ಈ ಒಂದು ವಿಶ್ವ ಜ್ಞಾನ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದ್ದಾರೆ ಅಂತಂದ್ರೆ, ಇವರು ಓದಿರ್ತಕ್ಕಂತಹ ಕೊಲಂಬಿಯಾ ಯೂನಿವರ್ಸಿಟಿಯಲ್ಲಿ ಹತ್ತು ಜನರ ಮೇಧಾವಿಗಳ ಪಟ್ಟಿಯನ್ನು ಮಾಡ್ತಾರೆ. ಯಾರು ತಮ್ಮ ಜ್ಞಾನವನ್ನ, ತಮ್ಮ ಇಡೀ ಬದುಕನ್ನ, ತಮ್ಮ ಇಡೀ ಅವರ ಒಂದು ಶಕ್ತಿಯನ್ನ ಈ ದೇಶ ತಮ್ಮ ಜನರಿಗೋಸ್ಕರ, ತಮ್ಮ ದೇಶದ ಜನರಿಗೋಸ್ಕರ, ತಮ್ಮ ದೇಶದ ಏಳಿಗೆಗೋಸ್ಕರ ಯಾರು ಬಳಸಿದ್ದಾರೆ ಅಂತ ಪಟ್ಟಿ ಪಟ್ಟಿ ಮಾಡಿದಾಗ ಇಡೀ ವಿಶ್ವದ ಜ್ಞಾನಿಗಳನ್ನ ಮೊಟ್ಟ ಮೊದಲಿಗೆ ಬರುವಂತಹ ಹೆಸರು ಯಾವುದು ಅಂತಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅದೇ ಕಾರಣಕ್ಕೆ ಇಡೀ ವಿಶ್ವ ಎಲ್ಲ ನಾವು ಬಾಬಾ ಸಾಹೇಬ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನ್ಮ ದಿನಾಚರಣೆ ವಿಜೃಂಭಣೆಯಿಂದ ಆಚರಣೆ ಮಾಡ್ತೀವಿ. ಆದ್ರೆ ನಮ್ಮ ನಮ್ಮ ದೇಶದ ದುರಂತ ಏನು ಅಂತಂದ್ರೆ, ಅದು ತಿಳಿದೋ ತಿಳಿದಿರೋ ನಮ್ಮ ಹಿರಿಯರು ಕೆಲವು ಪದ್ಧತಿಗಳನ್ನ ರೂಢಿ ಮಾಡ್ಕೊಂಡು ಬಂದಿದ್ದಾರೆ. ಆದ್ರೆ ಬಾಬಾ ಸಾಹೇಬ್ರನ್ನ ಇಡೀ ವಿಶ್ವ ಕೊಂಡಾಡ್ತಾ ಇರುವಾಗ ನಮ್ಮ ದೇಶದ ದುರಂತ ಏನು ಅಂತಂದ್ರೆ, ನಮ್ಮ ದೇಶದಲ್ಲಿರುವಂತಹ ನಮ್ಮಲ್ಲಿರುವಂತಹ ಪ್ರತಿಭೆಗಳನ್ನ ನಾವು ಎಲ್ಲೋ ಒಂದು ಕಡೆ ಕಡೆಗಣಿಸ್ತೀವಿ.
ಹಾಗಾಗಿ ಬಾಬಾ ಸಾಹೇಬರು ಒಂದು ಮಾತು ಹೇಳ್ತಾರೆ, ಏನು ಅಂತಂದ್ರೆ, ನಾನು ಯಾವುದೇ ಕಾರಣಕ್ಕೂ ಕೂಡ ಒಂದು ಜಾತಿಗೆ ಸೀಮಿತ ಆಗಿಲ್ಲ ಅನ್ನುವಂತ, ಒಂದು ಸಮುದಾಯಕ್ಕೆ ಸೀಮಿತ ಆಗಿಲ್ಲ. ನಿಮಗೇನಾದ್ರೂ ಡೌಟ್ ಇದ್ರೆ ನಾನು ಬರ್ತಿರುವಂತಹ ಭಾರತದ ಸಂವಿಧಾನವನ್ನ ನೋಡ್ಕೊಳ್ಳಿ. ಯಾಕೆಂತಂದ್ರೆ ಎಲ್ಲಾ ಎಲ್ಲ ಇಡೀ ದೇಶದಲ್ಲಿರುವಂತಹ ಎಲ್ಲಾ ಜಾತಿ, ಎಲ್ಲಾ ಧರ್ಮ, ಎಲ್ಲಾ ಸಮುದಾಯಗಳಿಗೂ ಕೂಡ ನಾನು ನ್ಯಾಯ ಒದಗಿಸ್ಕೊಟ್ಟಿದ್ದೀನಿ. ಬೇಕು ಅಂತಂದ್ರೆ ನೀವು ನಾನು ಬರ್ತಿರ್ತಕ್ಕಂತಹ ಸಂವಿಧಾನವನ್ನ ನೋಡ್ಕೊಳ್ಳಿ ಅಂತ ಹೇಳ್ತಾರೆ. ಬಂಧುಗಳೇ, ನಾನು ಇವತ್ತು ಹೇಳೋದೊಂದೇ, ಯಾವುದೇ ಕಾರಣಕ್ಕೂ ಕೂಡ ನಾವು ಬಾಬಾ ಸಾಹೇಬ್ರನ್ನ ಏನಕ್ಕೆ ಈ ಇಡೀ ಬಾಬಾ ಸಾಹೇಬರು ಈ ದೇಶದ ದೇಶದಲ್ಲಿ ಇರೋವರೆಗೂ, ಈ ಭಾರತ ದೇಶ ಇರೋವರೆಗೂ ಯಾವುದೇ ಕಾರಣಕ್ಕೂ ಕೂಡ ಬಾಬಾ ಸಾಹೇಬ್ರ ಹೆಸರನ್ನ ನಾವು ಮರೆಯಕ್ ಸಾಧ್ಯನೇ ಇಲ್ಲ. ಯಾಕೆ ಅಂತ ಹೇಳ್ತೀನಿ, ಯಾಕೆ ಅಂತಂದ್ರೆ ಭಾರತ ಅಮೆರಿಕ ದೇಶದ ಒಬ್ಬ ಪತ್ರಕರ್ತರು ಬಂದು, ಆ ಸರ್ ನಿಮ್ಮನ್ನ ನಾನು ಮೀಟ್ ಮಾಡ್ಬೇಕು, ಟೈಮ್ ಕೊಡಿ ಅಂತ ಕೇಳ್ತಾರೆ. ಟೈಮ್ ಕೊಡಿ ಅಂತ ಕೇಳಿದಾಗ ನೀವು ಯಾವುದೇ ಸಮಯದಲ್ಲಿ ಬರ್ಬೋದು ಸರ್ ಅಂತ ಹೇಳ್ತಾರೆ. ಆದ್ರೆ ಇವ್ರು ಹೋಗೋದೇನು ಅಂತಂದ್ರೆ ಹನ್ನೆರಡು ಒಂದು ಗಂಟೆಗೆ. ಆ ಟೈಮಲ್ಲಿ ಬಾಬಾ ಸಾಹೇಬ್ರು ಓದ್ತಾ ಇರ್ತಾರೆ. ಓದ್ತಾ ಇರ್ಬೇಕಾದ್ರೆ ಎಲ್ಲರೂ ಕೂಡ ಆರಾಮಾಗಿ ನಿದ್ದೆ ಮಾಡ್ತಿದ್ದಾರೆ. ನೀವು ಇಲ್ಲಿ ಓದ್ಕೊಂಡು ಕೂತಿದ್ದೀರಲ್ಲ, ಯಾಕೆ ಬಾಬಾ ಸಾಹೇಬ್ರೆ ಅಂತ ಕೇಳಿದಾಗ, ನೋಡಿ, ಯಾರು ಆರಾಮಾಗಿ ಮಲಗಿದ್ದಾರೆ ಅವರ ಅನುಯಾಯಿಗಳು ಯಾರಿದ್ದಾರೆ ಅವರಿಗೆ ಸುಮಾರು ವರ್ಷಗಳಿಂದ ಪ್ರಜ್ಞೆ ಇದೆ, ಜ್ಞಾನ ಇದೆ, ಅರಿವಿದೆ. ಆದ್ರೆ ನಾನು ಯಾರಿಗೋಸ್ಕರ ಹೋರಾಡ್ತಾ ಇದ್ದೀನಿ, ಈ ದೇಶದ ಈ ದೇಶದ ಕಟ್ಟ ಕಡೆಯ ಎಲ್ಲಾ ಧರ್ಮದ ಎಲ್ಲಾ ಜಾತಿಯ ಹೆಣ್ಣು ಮಕ್ಕಳು ಎಸ್ಪೆಷಲಿ ಹೇಳ್ಬೇಕು ಅಂತಂದ್ರೆ ಇವರೆಲ್ಲರಿಗೂ ಕೂಡ ಅರಿವಿಲ್ಲ. ಸುಮಾರು ಎರಡ್ ಸಾವಿರ ಆರು ಸಾವಿರ ವರ್ಷಗಳಿಂದ ಅವರು ನಿದ್ದೆಯಲ್ಲೇ ಇದಾರೆ ಪಾಪ. ಹಾಗಾಗಿ ಅವರ ಅವರನ್ನ ನಿದ್ದೆಯಿಂದ ನಾನು ಎಬ್ಬಿಸ್ಬೇಕು ಅಂತಂದ್ರೆ ನಾನು ನಿದ್ದೆಗೆಡಬೇಕು, ಅದಕ್ಕೋಸ್ಕರ ನಾನು ನಿದ್ದೆಗೆಟ್ಟು ನಾನು ಓದ್ತಾ ಇದ್ದೀನಿ ಅನ್ನುವಂತ ಮಾತನ್ನ ಹೇಳ್ತಾರೆ. ಬಂಧುಗಳೇ, ನಾನು ಹೇಳೋದಿಷ್ಟೇ, ಬಾಬಾ ಸಾಹೇಬ್ರು ಯಾವುದೇ ಒಂದು ಜಾತಿಗೆ ಸೀಮಿತ ಆಗಿಲ್ಲ. ಇಡೀ ವಿಶ್ವದ ನಾಯಕರಾಗಿರುವಂತಹ ಒಂದು ಸಂದರ್ಭದಲ್ಲಿ ಎಲ್ಲಾ ಜಾತಿ, ಈ ಪಂಚಾಯಿತಿಯ ಹೆಮ್ಮೆ ಏನು ಅಂತಂದ್ರೆ ಎಲ್ಲಾ ಗ್ರಾಮ ಪಂಚಾಯತಿ ಸದಸ್ಯರು, ಇಲ್ಲಿರುವಂತ ಹಿರಿಯರು, ಎಲ್ಲಾ ಹದ್ನಾಲ್ಕು ಗ್ರಾಮಗಳೇನಿದೆ ಏನಿದಾವೆ, ಎಲ್ಲಾ ಜಾತಿ ಭೇದ ಎಲ್ಲವನ್ನು ಮರೆತು ಬಾಬಾ ಸಾಹೇಬರ ಜನ್ಮದಿನಾಚರಣೆಯನ್ನ ನಿಜವಾಗ್ಲೂ ಕೂಡ ಅರ್ಥಪೂರ್ಣವಾಗಿ ಮಾಡ್ತಿದ್ದಾರೆ ಅನ್ನುವಂತ ಮಾತನ್ನ ನಾನು ಹೇಳ್ತೇನೆ. ಆ ಒಂದು ಕಾರಣಕ್ಕೆ ಇಲ್ಲಿರುವ ಇಲ್ಲಿ ಬಂದಿರುವಂತಹ ಎಲ್ಲಾ ಹಿರಿಯರು ಮತ್ತೆ ಎಲ್ಲಾ ಮುಖಂಡರು, ಎಲ್ಲ ಆ ಎಲ್ಲಾ ಗ್ರಾಮಗಳ ಪ್ರಜೆಗಳಿಗೆ ನಾನು ಮೊದಲನೇದಾಗಿ ಹೃತ್ಪೂರ್ವಕವಾದ ಧನ್ಯವಾದಗಳನ್ನ ಅರ್ಪಿಸಲಿಕ್ಕೆ ಬಯಸ್ತೇನೆ. ಇನ್ನೊಂದೇ ಒಂದು ಮಾತೇಳಿ ನಾನು ಮುಗಿಸ್ತೇನೆ. ಬಾಬಾ ಸಾಹೇಬ್ರನ್ನ ಇಡೀ ದೇಶದಲ್ಲಿರುವಂತಹ ಎಲ್ಲ ಪ್ರಜೆಗಳು ಏನಕ್ಕೆ ಸ್ಮರಿಸ್ಕೋಬೇಕು ಅಂತಂದ್ರೆ, ನಿತ್ಯವೂ ಸ್ಮರಿಸುವಂತಹ ಹೆಸರು, ಇಡೀ ದೇಶದಲ್ಲಿ ನಿತ್ಯವೂ ಚರ್ಚೆ ಆಗ್ತಾ ಇರುವಂತಹ ಹೆಸರು ಯಾವ್ದಾದ್ರು ಇದೆಯೇ ಅಂತಂದ್ರೆ one and only Baba Saheb Ambedkar ಅವರು. ಅದಕ್ಕೋಸ್ಕರ ನಾವು ಈ ದಿನಾಚರಣೆಯನ್ನ ವಿಜೃಂಭಣೆಯನ್ನ ಮಾಡಲೇಬೇಕು ಅನ್ನುವಂತ ವಿಚಾರವನ್ನ ನಿಮ್ಗೆ ಹೇಳಲಿಕ್ಕೆ ಬಯಸ್ತೇನೆ. ಯಾಕೆಂತಂದ್ರೆ ಈ ದೇಶದಲ್ಲಿ ರೈತರ ಬಗ್ಗೆ ಯಾರಾದ್ರೂ ಕಣ್ಣೀರ್ ಹಾಕಿದ್ದಾರೆ ಅಂತಂದ್ರೆ, ಇಡೀ ದೇಶದ ರೈತರ ಬಗ್ಗೆ ಯಾರಾದ್ರೂ ಕಣ್ಣೀರ್ ಹಾಕಿದ್ದಾರೆ ಅಂತಂದ್ರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಈ ದೇಶದಲ್ಲಿ ಮಹಿಳಾ ಹಕ್ಕುಗಳ ಬಗ್ಗೆ ಆ ಮಾತಾಡಿ ಮಹಿಳಾ ಹಕ್ಕುಗಳನ್ನು ಕೊಡಿಸ್ಲಿಕ್ಕೆ ಯಾರಾದ್ರೂ ಕಣ್ಣೀರ್ ಹಾಕಿದ್ದಾರೆ ಅಂತಂದ್ರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಈ ದೇಶದಲ್ಲಿ ಎಲ್ಲಾ ಧರ್ಮದ ಎಲ್ಲಾ ಜಾತಿಯ ದಮನಿತರಿಗೆ ಅವರ ಹಕ್ಕುಗಳನ್ನ ಮಾತಾಡ್ಲಿಕ್ಕೆ ಯಾರಾದ್ರೂ ಕಣ್ಣೀರ್ ಹಾಕಿದ್ದಾರೆ ಅಂತಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಮತ್ತೆ ಇನ್ನೊಂದು ವಿಚಾರ ನೀವು ಸ್ಪಷ್ಟವಾಗಿ ನಾವು ಮನಸ್ಸಲ್ಲಿ ಇದು ಸರಿಯಾಗಿ ಕೇಳಿಸ್ಕೋಬೇಕು. ಯಾಕೆ ಅಂತಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅವ್ರ ಮೊದಲನೇ ಕಾನೂನು ಮಂತ್ರಿಗಳಾಗಿದ್ದವರು. ಕಾನೂನು ಮಂತ್ರಿಗಳಾಗಿದ್ದಂತ ಸಂದರ್ಭದಲ್ಲಿ ಆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಬ್ಬ ಮಗ ರಾಜರತ್ನಂ ಅಂಬೇಡ್ಕರ್ ಅಂತ ಒಬ್ಬ ಮಗ ತೀರ್ಕೊಂತಾರೆ. ಆದ್ರೆ ದಯಮಾಡಿ ಎಲ್ಲಾ ಜನನಾಯಕರು ಕೂಡ ಇಲ್ಲಿ ಬಹಳ ಜನನಾಯಕರು ಇದ್ದೀರಾ, ಜನಪ್ರತಿನಿಧಿಗಳಿದ್ದೀರಾ, ನೀವು ದಯಮಾಡಿ ಆ, ಈ ಒಂದು ಮಾತನ್ನ ಸ್ಪಷ್ಟವಾಗಿ ಕೇಳಿಸ್ಕೋಬೇಕು. ಯಾಕೆಂತಂದ್ರೆ ಮಗು ಸತ್ತಂತಹ ಸಂದರ್ಭದಲ್ಲಿ ಅವರು ಆ ರಮಾಬಾಯಿ ಅಂಬೇಡ್ಕರ್ ಅವರ ಪತ್ನಿ ಏನಿರ್ತಾರೆ, ರಮಾಬಾಯಿ ಅಂಬೇಡ್ಕರ್ ಅವರಿಗೆ ಕೇಳ್ತಾರೆ ಏನಂತಂದ್ರೆ, ಮಗು ಸತ್ತ ಮೇಲೆ ವೈಟ್ ಬಟ್ಟೆ ಹಾಕ್ಬೇಕಲ್ವಾ, ಒಂದು ಶವದ ಮೇಲೆ ವೈಟ್ ಬಟ್ಟೆ ಹಾಕ್ಬೇಕು. ಆದ್ರೆ ಜೋಬೆಲ್ಲ ತಡ್ಕಾಡ್ತಾರೆ, ಮನೆಯಲ್ಲೇ ತಡ್ಕಾಡ್ತಾರೆ, ಒಂದೇ ಒಂದು ರೂಪಾಯಿ ಸಿಗಲ್ಲ ಬಾಬಾ ಸಾಹೇಬ್ ಅಂಬೇಡ್ಕರ್. ಆ ಆ ಆ ಒಂದು ಸಮಯದಲ್ಲಿ ಬಾಬಾ ಸಾಹೇಬ್ ಹೇಳ್ತಾರೆ, ರಮಾ ರಮಾ, ನಾನು ಯಾವುದೇ ಕಾರಣಕ್ಕೂ ಕೂಡ ನನ್ನ ಜೀವನದಲ್ಲಿ ನಿನ್ಗೆ ಯಾವುದೇ ಸುಖ ಸಂತೋಷಗಳನ್ನ ನಾನು ಕೊಡ್ಲಿಕ್ಕಾಗ್ಲಿಲ್ಲ. ಆದ್ರೆ ಈ ಒಂದು ಸಂದರ್ಭ ನಾನೇನಿದೆ, ನಾನು ಎಷ್ಟೇ ಜ್ಞಾನ ಪಡ್ಕೊಂಡು.